ಸಾಗರ್ ಆ ಕೊಠಡಿಯಲ್ಲಿ ನಡೆದ ಆಘಾತದಿಂದ ಹೆದರಿ ಪ್ರೀತಿಯ ಭುಜದ ಮೇಲೆ ಮಲಗಿದ್ದನ್ನು ಸೌಮ್ಯ ಸಹಿಸಲಾಗದೆ ಅವಳನ್ನು ಕೊಲ್ಲಲು ನಿರ್ಧರಿಸಿದಳು. ಮಾಯಾ ಕನ್ನಡಿಯು ಇಷ್ಟು ಮಾತ್ರ ತೋರಿಸಿ ಕೆಂಪು ಬಣ್ಣಕ್ಕೆ ತಿರುಗಿತು. ಗೊಂದಲಕ್ಕೊಳಗಾದ ಎಲ್ಲರೂ ನಾಗಸಾಧುಗಳನ್ನು ಮುಂದೆ ಏನಾಯಿತು ಎಂದು ಕೇಳಿದರು. ಅದಕ್ಕೆ ನಾಗಸಾಧುಗಳು, ಪರಮೇಶ್ವರನು ನನಗೆ ಇಷ್ಟು ಮಾತ್ರ ತೋರಿಸಲು ಅನುಮತಿಸಿದ್ದಾನೆ, ಮುಂದೇನಾಯಿತು ಎಂದು ನೋಡಲು ನನಗೂ ಅನುಮತಿಯಿಲ್ಲ. ಆದರೆ ಚಿಂತಿಸಬೇಡಿ, ನಾನು ಈ ಸಮಸ್ಯೆಗೆ ಪರಿಹಾರ ನೀಡುತ್ತೇನೆ ಎಂದು ಹೇಳಿ ಮಹಾಕಾಳಿ ದೇವಸ್ಥಾನವನ್ನು ಪ್ರವೇಶಿಸಿದರು. ಅಂದು ರಾತ್ರಿ ಎಂಟು ಗಂಟೆಗೆ ಸರಿಯಾಗಿ ಒಂದು ಮಿಂಚಿನ ಬೆಳಕು ಆಕಾಶದಲ್ಲಿ ಸಂಚರಿಸಿತು. ಆ ಕ್ಷಣದಿಂದ ನಕಾರಾತ್ಮಕ ಶಕ್ತಿಯೂ ದೂರವಾಯಿತು. ಮರುದಿನದಿಂದ ಎಲ್ಲರೂ ನೆಮ್ಮದಿಯ ಜೀವನ ನಡೆಸಿದರು. ಆ ವಾರ ಗುರುವಾರ ಬಂತು. ಸಂಜೆ ನಾಲ್ಕು ಗಂಟೆ ನಾಲ್ಕು ನಿಮಿಷವಾಯಿತು. ಯಾವುದೇ ಜೀವಕ್ಕೆ ಅಪಾಯವಾಗಲಿಲ್ಲ. ಆ ಸಮಯದಿಂದ ನಮ್ಮೂರ ಸಿಟಿ ಕಾಲೇಜು ಮತ್ತು ನವಸಿಟಿಗೆ ಹೊಸ ಚೈತನ್ಯ ಬಂತು. ಆದರೆ ನಮ್ಮೂರ ಸಿಟಿ ಕಾಲೇಜಿನ ಗಲ್ಲಿಗಲ್ಲಿಗಳಲ್ಲಿ ಪ್ರೀತಿಯನ್ನು ಸೌಮ್ಯ ಟೀಚರ್ ಸಾಯಿಸಿದ್ರಾ ಇಲ್ಲ ದೆವ್ವ ಸಾಯಿಸ್ತಾ, ಮತ್ತು ಸೌಮ್ಯ ಟೀಚರನ್ನು ಪ್ರೀತಿ ದೆವ್ವ ಸಾಯಿಸ್ತಾ ಇಲ್ಲ ಬೇರೆ ದೆವ್ವ ಸಾಯಿಸ್ತಾ ಎಂದು ಗುಸುಗುಸು ಪಿಸುಪಿಸು ನಡೆಯುತ್ತಲೇ ಇತ್ತು. ಮತ್ತೊಂದೆಡೆ ಕೆಲವರು ಸಾಗರ್ಗಾಗಿ ಇಬ್ಬರೂ ಹತ್ಯೆಯಾದರು ಎಂದು ಹೇಳಿದರೆ, ಮತ್ತೆ ಕೆಲವರು ಪ್ರೀತಿ ಸಾಗರ್ನನ್ನು ಪ್ರೀತಿಸುತ್ತಿದ್ದದ್ದು ಸ್ನೇಹಿತರಾದ ನಮಗೆ ತಿಳಿದಿರಲಿಲ್ಲ, ಹೀಗಿರುವಾಗ ಸೌಮ್ಯ ಟೀಚರ್ಗೆ ಹೇಗೆ ತಿಳಿಯಿತು ಎಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತರು. ಈ ಮಾತುಕತೆ ನಡೆಯುತ್ತಿದ್ದಂತೆ ಹುಡುಗಿಯರೆಲ್ಲಾ ಸಾಗರನಿಗೆ ಆಕರ್ಷಿತರಾದರು ಮತ್ತು ತಮಗೆ ಗೊತ್ತಿಲ್ಲದೆ ಅವನನ್ನು ಪ್ರೀತಿಸಲು ಪ್ರಾರಂಭಿಸಿದರು. ನೋಡ ನೋಡುತ್ತಿದ್ದಂತೆ ವಿಲನ್ನಂತಿದ್ದ ಸಾಗರ್ ಹೀರೋ ಆಗಿಬಿಟ್ಟನು. ಮುಂದಿನ ದಿನದಿಂದ ಹುಡುಗಿಯರ ಪಾಲಿನ ಕೃಷ್ಣನೇ ಆಗಿಬಿಟ್ಟನು. ಇದನ್ನು ನೋಡುತ್ತಿದ್ದ ಹುಡುಗರ ದಂಡು ಸಾಗರ್ನನ್ನು ಕುರಿತು, ಇವನಿಗೆ ಇಷ್ಟೊಂದು ಆಕರ್ಷಣೆಯ ಶಕ್ತಿ ಇದ್ದುದರಿಂದಲೇ ಇರಬೇಕು ದೆಹಲಿಯ ರೆಸಾರ್ಟಿನಲ್ಲಿದ್ದ ದೆವ್ವವೂ ಇವನಿಗೋಸ್ಕರವೇ ಇಲ್ಲಿಗೆ ಬಂದದ್ದು ಎಂದು ಗೇಲಿ ಮಾಡತೊಡಗಿದರು. ಈ ಹೊಸ ಬೆಳವಣಿಗೆಗಳುಂಟಾಗುತ್ತಿದ್ದಂತೆ ಸಾಗರ್ ತನ್ನ ತರ್ಲೆಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ಟನು. ಓದಿನ ಕಡೆಗೆ ಹೆಚ್ಚಿನ ಗಮನ ನೀಡಲು ಪ್ರಾರಂಭಿಸಿದನು. ಸಾಗರ್ ನಮ್ಮೂರ ಸಿಟಿ ಕಾಲೇಜಿಗೆ ಹೀರೋ ಆಗಿಯೇ ಬಿಟ್ಟನು. ಪರೀಕ್ಷೆಗಳು ಸಮೀಪಿಸುತ್ತಿದ್ದುದರಿಂದ ಸಾಗರ್ ಓದಿನ ಕಡೆ ಗಮನ ಹರಿಸಿದನು. ಇದನ್ನು ನೋಡಿದ ಎಲ್ಲರೂ ಅವನಂತೆ ಓದಲು ಪ್ರಾರಂಭಿಸಿದರು. ಹುಡುಗಿಯರು ಸ್ವಲ್ಪ ತಲೆಕೆಡಿಸಿಕೊಂಡರೂ ಪರೀಕ್ಷೆ ಎಂಬ ಭಯದಿಂದ ಓದಿನತ್ತ ಗಮನವನ್ನು ಕೇಂದ್ರೀಕರಿಸಿದರು. ಆದರೆ ಬಿಡುವಿನ ಸಮಯದಲ್ಲಿ ಪ್ರಪೋಸ್ ಮಾಡುವುದನ್ನು ನಿಲ್ಲಿಸಲಿಲ್ಲ. ಸಾಗರ್ ಆ ಪ್ರೀತಿಯನ್ನು ಒಪ್ಪಿಕೊಳ್ಳುತ್ತಿರಲಿಲ್ಲ ಹಾಗೂ ತಿರಸ್ಕರಿಸುತ್ತಿರಲಿಲ್ಲ. ಸುಮ್ಮನೆ ಆಟವಾಡಿಸುತ್ತಿದ್ದ. ಇದರಿಂದ ಅವನಿಗೆ ಒಂದು ರೀತಿಯ ಸಂತೋಷ ಸಿಗುತ್ತಿತ್ತು. ಪರೀಕ್ಷೆಗಳು ಪ್ರಾರಂಭವಾಗುತ್ತಿದ್ದಂತೆ ಎಲ್ಲರೂ ಭಯಭಕ್ತಿಯಿಂದ ಬೆಳಗ್ಗೆ ಎದ್ದ ತಕ್ಷಣ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿ ಆಶೀರ್ವಾದ ಪಡೆದುಕೊಂಡು ಬರುತ್ತಿದ್ದರು. ನಂತರ ಓದು ಪ್ರಾರಂಭಿಸುತ್ತಿದ್ದರು. ಓದು ಮುಗಿದ ಮೇಲೆ ಸ್ವಲ್ಪ ತಿಂಡಿ ತಿಂದು ಪರೀಕ್ಷಾ ಕೊಠಡಿಗೆ ತೆರಳುತ್ತಿದ್ದರು. ಹೀಗೆ ಪ್ರತಿದಿನವೂ ನಡೆಯುತ್ತಿತ್ತು. ಬೆರಳೆಣಿಕೆಯ ದಿನಗಳಲ್ಲಿ ಪರೀಕ್ಷೆ ಮುಗಿಯಿತು. ಪರೀಕ್ಷೆ ಮುಗಿದ ಕೆಲವೇ ದಿನಗಳಲ್ಲಿ ಪರೀಕ್ಷೆಯ ಫಲಿತಾಂಶವೂ ಬಂತು. ಪರೀಕ್ಷೆಯಲ್ಲಿ ಎಲ್ಲರೂ ಪಾಸಾಗಿದ್ದರು. ಮೊದಲ ಸ್ಥಾನ ಸಾಗರನಿಗೆ ಒಲಿದು ಬಂದಿತ್ತು. ಇದರಿಂದ ಸಾಗರನಿಗಾದ ಖುಷಿ ಅಷ್ಟಿಷ್ಟಲ್ಲ.
ಆದರೆ ದ್ವಿತೀಯ ಸ್ಥಾನ ಬಂದ ವ್ಯಕ್ತಿಯನ್ನು ನೋಡಿ ಎಲ್ಲರಿಗೂ ಆಘಾತವಾಗಿತ್ತು. ಏಕೆಂದರೆ ಸಾಗರನಿಗಿಂತ ಒಂದು ಅಂಕ ಮಾತ್ರ ಕಡಿಮೆಯಾಗಿತ್ತು. ಅಲ್ಲದೆ ಅಲ್ಲಿದ್ದ ಹೆಸರು ಪ್ರತಿಯೊಬ್ಬರಲ್ಲೂ ಆತಂಕವನ್ನುಂಟು ಮಾಡಿತ್ತು. ಫಲಿತಾಂಶದ ಪ್ರತಿಯಲ್ಲಿ ಪ್ರೀತಿಸಾಗರೆಂದು ಬರೆದಿತ್ತು. ಇದರಿಂದ ಎಲ್ಲರಲ್ಲೂ ಒಂದು ರೀತಿಯ ಆತಂಕ ಮನೆಮಾಡಿತ್ತು. ಈ ವಿಷಯವನ್ನು ಲ್ಯಾಬೋರ್ಟರಿಯವರಿಗೂ ನಂಬಲಾಗಲಿಲ್ಲ. ಕೊನೆಗೆ ಉತ್ತರ ಪತ್ರಿಕೆಗಳನ್ನು ಪರಿಶೀಲಿಸಿದಾಗ ಅಲ್ಲಿ ಪ್ರೀತಿ ಬರೆದ ಉತ್ತರ ಪತ್ರಿಕೆ ಇತ್ತು. ಅದು ಹೇಗೆ ಸಾಧ್ಯ ಎಂದು ಎಲ್ಲರಲ್ಲೂ ಅನುಮಾನ ಉಂಟಾಯಿತು. ಕೊನೆಗೆ ಬೇರೆ ಯಾರಾದರೂ ಬರೆದು ಅಲ್ಲಿ ಇರಿಸಿದ್ದಾರಾ ಎಂದು ನೋಡೋಣವೆಂದರೆ ಆ ಉತ್ತರ ಪತ್ರಿಕೆಯಲ್ಲಿದ್ದ ಅಕ್ಷರಗಳು ಪ್ರೀತಿಯದಾಗಿತ್ತು. ಅಲ್ಲದೆ ಉತ್ತರ ಪತ್ರಿಕೆಯಲ್ಲಿದ್ದ ಶಿಕ್ಷಕರ ಸಹಿ ಸೌಮ್ಯ ಶಿಕ್ಷಕಿಯದಾಗಿತ್ತು. ಇದರಿಂದ ಒಂದು ರೀತಿಯ ಗೊಂದಲ ಉಂಟಾಯಿತು. ಇದು ಯಾವುದಾದರೂ ಅನ್ಯಗ್ರಹ ಜೀವಿಯ ಆಟವೋ, ಇಲ್ಲ ದೆವ್ವಗಳ ಆಟವೋ, ಇಲ್ಲ ಯಾರದಾದರೂ ಕೈವಾಡವೋ ಎಂಬುದು ತಿಳಿಯಲಿಲ್ಲ. ಇದರಿಂದ ವಿಧಿಯಿಲ್ಲದೆ ತನಿಖೆಯನ್ನು ನಡೆಸಲು ಪೊಲೀಸರಿಗೆ ತಿಳಿಸಲಾಯಿತು. ಹನ್ನೆರಡು ಜನರ ಪೊಲೀಸ್ ತಂಡ ನಮ್ಮೂರ ಸಿಟಿ ಕಾಲೇಜಿಗೆ ಬಂದಿತು. ಈ ತಂಡದಲ್ಲಿ ರವಿ, ಮನು, ಪ್ರಿಯಾ ಮತ್ತು ಶಿವಾನಿ ಮುಂತಾದವರು ಇದ್ದರು. ಆಗ ಪರೀಕ್ಷೆ ಮುಗಿದ ಕಾರಣ ಕಾಲೇಜಿಗೆ ಒಂದು ತಿಂಗಳ ರಜೆಯನ್ನು ನೀಡಬೇಕಾಗಿತ್ತು. ಆದರೆ ಪೊಲೀಸ್ ತನಿಖೆಯಿದ್ದ ಕಾರಣ ಕಾಲೇಜಿಗೆ ರಜೆಯನ್ನು ನೀಡಿದ್ದರೂ ಸಹ ವಿದ್ಯಾರ್ಥಿಗಳು ಕಾಲೇಜಿನ ಆವರಣದಲ್ಲೇ ಇರಬೇಕಾಯಿತು. ಆದರೆ ಕೆಲವು ಪೋಲಿ ಹುಡುಗರು ಪ್ರಿಯಾ ಮತ್ತು ಶಿವಾನಿಯರ ಬಗ್ಗೆ ಯೋಚಿಸುತ್ತಿದ್ದರು. ಅವರಿಬ್ಬರಿಗೂ ಇನ್ನೂ ಮದುವೆಯಾಗಿರಲಿಲ್ಲ ಎಂದೊಡನೆ ಕೇಡಿ ಮಾಮು ಮತ್ತು ಹತ್ತು ಜನರ ತಂಡ ಪ್ರಿಯಾ ಮತ್ತು ಶಿವಾನಿಯ ಹಿಂದೆ ತಿರುಗುವ ಕೆಲಸವನ್ನು ಮಾಡುತ್ತಿದ್ದರು. ಮಾರನೆಯ ದಿವಸ ಬೆಳಗ್ಗೆ ಏಳು ಗಂಟೆಗೆ ಶಿವಾನಿ ಸ್ನಾನವನ್ನು ಮುಗಿಸಿ ಸೀರೆಯುಟ್ಟು ಮಾದಕವಾಗಿ ನಡೆಯುತ್ತಾ ಮಹಾಕಾಳಿ ದೇವಸ್ಥಾನದ ಕಡೆ ನಡೆದು ಹೋಗುತ್ತಿದ್ದಳು. ಅವಳ ಆ ನಡಿಗೆಯು ಹುಡುಗರ ವಸತಿ ಗೃಹದ ಮೂರನೇ ಮಹಡಿಯಲ್ಲಿ ಹಲ್ಲುಜ್ಜುತ್ತಾ ನಿಂತಿದ್ದ ಕೇಡಿ ಮಾಮುವನ್ನು ಆಕರ್ಷಿಸಿತ್ತು. ಕೂಡಲೇ ಶಿವಾನಿಯ ಕಡೆಗೆ ಓಡುತ್ತಾ ಬಂದನು. ಅವನ ಆ ಓಟವನ್ನು ನೋಡಿ ಎಲ್ಲಾ ಹುಡುಗರು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದರು. ಕೇಡಿಮಾಮು ಶಿವಾನಿಯ ಬಳಿ ಹೋಗಿ, ಮೇಡಂ, ನೀವು ಇವತ್ತು ಅಪ್ಸರೆಯಂತೆ ಕಾಣ್ತಿದ್ದೀರಿ ಎಂದು ಹೇಳಿದನು. ಇದನ್ನು ಕೇಳಿಸಿಕೊಂಡ ಶಿವಾನಿ ಕೋಪದಿಂದ ಕೇಡಿಮಾಮುವನ್ನೇ ದಿಟ್ಟಿಸಿ ನೋಡಿದಳು. ಇದನ್ನು ಗಮನಿಸಿದ ಕೇಡಿಮಾಮು ಹೆದರಿದವನಂತೆ ನಟಿಸುತ್ತಾ ಹೀಗೆ ನುಡಿದನು. ಮೇಡಂ, ಪ್ಲೀಸ್ ಕೋಪ ಮಾಡ್ಕೋಬೇಡಿ, ಇನ್ನೊಂದು ಸಲ ನೀವು ಚೆನ್ನಾಗಿದ್ದೀರಿ ಅಂತ ಹೇಳಲ್ಲ, ಸರಿ ಬಿಡಿ, ನೀವು ಇವತ್ತು ಚೆನ್ನಾಗಿ ಕಾಣ್ತಿಲ್ಲ ಅಂತ ಪೆದ್ದು ಪೆದ್ದಾಗಿ ನುಡಿದನು. ಇದನ್ನು ಕೇಳಿಸಿಕೊಳ್ಳುತ್ತಿದ್ದಂತೆ ಶಿವಾನಿ ಜೋರಾಗಿ ನಗಲಾರಂಭಿಸಿದಳು. ಅಲ್ಲದೆ ಕೇಡಿಮಾಮುವಿನ ಭುಜದ ಮೇಲೆ ತನ್ನ ಬಲಗೈ ಬೆರಳಿನಿಂದ ನಿಧಾನವಾಗಿ ಹೊಡೆದಳು. ಆ ಕ್ಷಣ ಕೇಡಿಮಾಮುವಿನ ಮನಸ್ಸಿನಲ್ಲಿ ಒಂದು ರೀತಿಯ ಹೂಮಳೆಯೇ ಸುರಿದಂತಾಯಿತು. ಮೇಡಂ, ನೀವು ದಿಟ್ಟಿಸಿ ನೋಡಿದ್ದನ್ನು ನೋಡಿ ಒಂದು ಕ್ಷಣ ನಾನು ಗಾಬರಿಯಾಗಿಬಿಟ್ಟೆ ಎಂದು ಹೇಳಿದನು. ಇದಕ್ಕವಳು, ಕೇಡಿಮಾಮು, ನನ್ನನ್ನು ಮೇಡಂ ಅನ್ನುವ ಅವಶ್ಯಕತೆ ಇಲ್ಲ, ಶಿವಾನಿ ಎಂದು ಕರೆದರೆ ಸಾಕು ಎಂದು ಹೇಳಿದಳು. ಅಲ್ಲದೆ ವಯಸ್ಸಿನಲ್ಲಿ ನಾನು ನಿನಗಿಂತ ಮೂರು ವರ್ಷ ದೊಡ್ಡವಳಿರಬೇಕಷ್ಟೇ ಎಂದಳು. ಇದನ್ನು ಕೇಳಿಸಿಕೊಳ್ಳುತ್ತಿದ್ದಂತೆ ಕೇಡಿಮಾಮು ಒಂದು ಕ್ಷಣ ಸಪ್ಪಗಾದನು. ನೀವು ನನಗಿಂತ ದೊಡ್ಡವರಾ ಎಂದು ಪುನಃ ಕೇಳಿದನು. ಅದಕ್ಕೆ ಶಿವಾನಿ ಹೌದು ಮಾಮು ಎಂದು ಹೇಳುತ್ತಾ ನಗಲಾರಂಭಿಸಿದಳು. ಸರಿ, ನಿಮ್ಮ ವಯಸ್ಸೆಷ್ಟು ಎಂದು ಕೇಳಿದನು. ಅದಕ್ಕೆ ತಕ್ಷಣವೇ ಉತ್ತರಿಸಿದ ಶಿವಾನಿ, ನನಗೀಗ ಇಪ್ಪತ್ನಾಲ್ಕು ವರ್ಷ ಎಂದಳು. ಇದನ್ನು ಕೇಳಿಸಿಕೊಳ್ಳುತ್ತಿದ್ದಂತೆ ಕೇಡಿಮಾಮು ಖುಷಿಯಿಂದ ಕುಣಿದಾಡಿದನು. ಇದನ್ನು ಗಮನಿಸಿದ ಶಿವಾನಿ, ಏನಾಯಿತು ಮಾಮು ಎಂದಳು.
ಇದಕ್ಕೆ ಉತ್ತರಿಸುತ್ತಾ ಶಿವಾನಿ ಈಗ ನನ್ನ ವಯಸ್ಸು ಇಪ್ಪತ್ನಾಲ್ಕು ವರ್ಷ ಎಂದು ಹೇಳಿದನು. ಅಲ್ಲದೆ ನಾನು ಜನವರಿಯಲ್ಲಿ ಜನಿಸಿದ್ದರಿಂದ ನಿನಗಿಂತಲೂ ದೊಡ್ಡವನಾಗಿರುತ್ತೇನೆ ಎಂದು ಖುಷಿಯಿಂದ ಕುಣಿದಾಡುತ್ತಾನೆ. ಈ ಖುಷಿಯನ್ನು ನೋಡುತ್ತಿದ್ದಂತೆ ಶಿವಾನಿಗೂ ಸಹ ಸಂತೋಷವಾಯಿತು.